ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to my YouTube channel <clears throat> Nayana G Hegde Vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ತಮ್ಲೈನಲ್ಲಿ ನೀವು ಮೊದಲೇ ನೋಡಿರ್ತೀರ. ಇಷ್ಟು ದಿನ ಹುಷಾರಿಲ್ದಕ್ಕಲ್ಲಿ ವೀಡಿಯೋಸೇ ಮಾಡೋಕ್ಕಾಗಿಲ್ಲ ನನಗಂತೂ. ಏನಂದರೆ ಒಬ್ಬರಾಗತ್ತಡ ಒಬ್ಬರಿಗೆ ಎಲ್ಲರಿಗೂ ಬಂದುಬಿಡ್ತು ಒಂದೇ ಸರಿ. ಫಸ್ಟು ನಮ್ಮ ಯಜಮಾನ್ರಿಗೆ, ಋತಿಕಾಗೆ, ಋಷಿಕಾ, ನಾನು ಎಲ್ರಿಗೂ ಒಂದು ವೀಕಲ್ಲಿ ತುಂಬ ಇದಾಗೋಯ್ತು. ಅದಕ್ಕೆ ನಾನು ವೀಡಿಯೋಸೇ ಮಾಡಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ವೀಡಿಯೋಸ್ ಮಾಡೋಕ್ಕೆ ಹೋದ್ರೂ ಕೆಮ್ಮು ಜಾಸ್ತಿ ಇದೆ ನನಗೆ. ಏನಾದರೂ ಜಾಸ್ತಿ ಮಾತಾಡೋಕ್ಕಂತ ಹೋದರೆ ಕೆಮ್ಮು ಬಂದುಬಿಡುತ್ತೆ. ಕೆಮ್ಮು ಬಂದರೆ ನಿಮಗೆ ಗೊತ್ತಲ್ವ ಎಷ್ಟು ದಿನ ಇರುತ್ತೆ ಅಂತಂದೇಳಿ, ತುಂಬ ದಿನ ಇರುತ್ತೆ. ಅದೇ ನಮ್ಮ ಯಜಮಾನ್ರಿಗೆ ಮತ್ತು ಋತಿಕಾಗೆ ಸುಟ್ಟಿಗೆ ಹಾಕಿದ ಮೇಲೆ ಅವರಿಬ್ಬರು ಸರಿ ಹೋಗ್ಬಿಟ್ರು. ಮತ್ತು ಆಮೇಲೆ ಇವಳು ಋಷಿಕಾಗೂ ಒಂದು ದಿನ ಆ ಥರ ಇತ್ತು. ಆಮೇಲೆ ಆಟ ಜಾಸ್ತಿ ಮಾಡ್ತಾಯಿದ್ಲು, ಅವಳಿಗೂ ಸುಟ್ಟಿಗೆ ಹಾಕಿದ್ಮೇಲೆ ಅವಳು ಸರಿ ಹೋದ್ಲು. ಬಟ್ ನನಗೆ ಇನ್ನೂ ಜಾಸ್ತಿ ಅಂದರೆ ಒಂದು ವಾರ ನನಗೆ ಈ ಕೋಲ್ಡು ಮತ್ತು ಇದು ಕಫ ಕೆಮ್ಮು ಜಾಸ್ತಿ ಆಗೋಯ್ತು ನನಗೆ. ಅದಕ್ಕೆ ಇನ್ನೂ ಧ್ವನಿನೂ ಚೇಂಜ್ ಆಗೇ ಇಲ್ಲ ನೋಡಿ, ಧ್ವನಿ ಹಂಗೆ ಇದೆ ಹೇಳ್ಬೇಕಂದ್ರೆ. ಬಟ್ ಏನಂದರೆ ತುಂಬ ದಿನ ಆಯ್ತಲ್ವ ವೀಡಿಯೋ ಮಾಡಿ ಹಾಕಿಲ್ಲ, ಅದಕ್ಕೋಸ್ಕರ ಸೊ ಹಂಗೆ ಸ್ಟಾಪ್ ಆಗಿಬಿಡುತ್ತೆ ಅಂತಂದೇಳಿ ಈ ವಿಡಿಯೋ ಮಾಡ್ತಾಯಿದ್ದೆ. ಮೊನ್ನೆ ಯಾರೋ ಕಮೆಂಟ್ ಮಾಡಿದರು, ನಿಮ್ಮ ಮಕ್ಕಳಿಗೆ ಎಷ್ಟು ದಿನ ಸ್ನಾನ ಮಾಡಿಸಿದ್ರಿ ಹುಟ್ಟಿದ ಮೇಲೆ ಅಂತ ಕೇಳಿದರು. ಸೊ ಹಂಗಾಗಿ ಅದ್ರ ಬಗ್ಗೆನೂ ಹೇಳಬೇಕು ಅಂತ ಅನ್ನಿಸ್ತು. ಮಕ್ಕಳು ಹುಟ್ಟಿದ ಮೇಲೆ 1 ಮಂತ್ವರೆಗೂ ನಾನು ಸ್ನಾನ ಮಾಡ್ಸೋಕ್ಕೆ ಹೋಗಿಲ್ಲ. ಯಾಕಂದರೆ ತೂಕ ತುಂಬ ಕಡಿಮೆ ಇದ್ದರು ಅವರು. ಅವಳೇ ದೊಡ್ಡವಳು ಋತಿಕಾ 1 kg 800 gram, ಅವಳು 2 kg ಈ ಥರ ಇದ್ಲಲ್ವ. ಸೊ ಹಂಗಾಗಿ ಸ್ನಾನ ಮಾಡ್ಸೋಕ್ಕೆಲ್ಲ ಹೋಗಿಲ್ಲ. ಡಾಕ್ಟ್ರು ಒಂದು 3 kg ಆಗೋವರೆಗೂ, 2 kg ಅಥವಾ 800 ಗ್ರಾಮ್ ಆಗೋವರೆಗೂ ಸ್ನಾನ ಮಾಡಿಸ್ಬೇಡಿ ಅಂತಲೇ ಹೇಳಿದ್ರು ಅವರು. ಸೊ ಹಂಗಾಗಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಮನೆಯಲ್ಲಿನೇ ಸ್ವಲ್ಪ ನೀರೆಲ್ಲ ಕಾಯಿಸ್ಬಿಟ್ಟು ಮೈ ಎಂದೇ ಒರೆಸ್ತಿದ್ವಿ. ಡಾಕ್ಟ್ರು ಹೇಳಿದ್ದು ಅಷ್ಟೇ, ಮೈಯೆಲ್ಲ ಒರೆಸ್ರಿ, ಈ ಸ್ನಾನ ಎಲ್ಲ ಮಾಡ್ಸೋಕೆ ಹೋಗಬೇಡಿ, ಸ್ನಾನ ಮಾಡಿಸೋದ್ರಿಂದ ಮಕ್ಕಳು ವೀಕ್ ಆಗ್ತಾರೆ ಮತ್ತು ತೂಕನೂ ತುಂಬ ಕಡಿಮೆ ಆಗಿಬಿಡ್ತಾರೆ, ಹುಷಾರಿಲ್ದಂಗೆ ಆಗುತ್ತೆ ಅಂತೆಲ್ಲ ಹೇಳಿದರು. ಸೊ ಹಂಗಾಗಿ ಏನಂದರೆ ಅವ್ರು ಇನ್ನೂ ತುಂಬ ಚಿಕ್ಕವ್ರು, ಅಂದರೆ ತುಂಬ ಚಿಕ್ಕ, ಒಂದು ಮಗ್ಗಷ್ಟಿದ್ರೇನೋ ಅಷ್ಟೇ ಅವರು. ಕಾಲು ಮೇಲೆ ಹಾಕ್ಕೊಂಡ್ರೆ ಹಂಗೆ ಕೆಳಗಡೆ ಬಿದ್ದೋಗೋರು, ಕೈಯಲ್ಲೂ ಹಿಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಅವರು, ಅಷ್ಟು ಸಣ್ಣ ಇದ್ದರು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇದು 1 kg 800 gram ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟಿರ್ತಾರೆ ಅಂತಂದೇಳಿ. ಸೊ ಹಂಗಾಗಿ ನಾವು ಒಂದು ತಿಂಗಳವರೆಗೂ ಸ್ನಾನ ಮಾಡ್ಸೋಕೆ ಹೋಗಿಲ್ಲ.
ಯಾವಾಗ 2 kg 800 ಗ್ರಾಮ್ ಈ ಥರ ಆದರು, 2.5 kg 2 800 ಗ್ರಾಮ್ ಆದರು, ಆವಾಗ ನಾನು ಒಬ್ರಿಗೆ ಋತಿಗೆ, ಇದು ಋಷಿಕ ಸ್ವಲ್ಪ ಬೇಗ ವೇಟ್ ಆದ್ಲು ಅವಳು. ಸೊ ಹಂಗಾಗಿ ಅವಳಿಗೆ ಬೇಗ ಸ್ನಾನ ಮಾಡಿಸಿದ್ವಿ ನಾವು. ಏನಂದರೆ ಮಕ್ಕಳು ಹುಟ್ಟಿದ ಮೇಲೆ ಮತ್ತೆ ಇನ್ನೂ ತೀರ ತೂಕ ಕಡಿಮೆ ಆಗಿಬಿಡ್ತಾರೆ. ಎಷ್ಟು ತೂಕ ಕಡಿಮೆ ಆಗಿದ್ರಂದರೆ, ಹುಟ್ಟಿದಾಗ 2,800 ಇದ್ದವಳು ಋತಿಕಾ 1,300 ಗ್ರಾಮ್ ಬಂದಿದ್ಲು. ಋಷಿಕ 2 kg ಇದ್ದವಳು, 2.5, 2 kg ಇದ್ದವಳು ಎಷ್ಟು ಬಂದ್ಲಂತಂದರೆ 1.5 kg ಬಂದಳು. ಹುಟ್ಟಿ 15 ದಿನದ ಒಳಗಡೆ ತೂಕ ಕಡಿಮೆ ಆಗ್ತಾರೆ. ಮತ್ತು 15 ದಿನ, ಹುಟ್ಟಿ 15 ದಿನ ಆದಮೇಲೇ ತೂಕ ಜಾಸ್ತಿ ಆಗ್ತಾರೆ ಅವರು. 15 ದಿನ ಆಗಬೇಕು ತೂಕ ಬರಬೇಕು ಅಂತಂದರೆ. ಸೊ ಹಂಗಾಗಿ ನೀವೇನು ವರಿ ಮಾಡ್ಕೋಬೇಡಿ, ಫೀಡ್ ಮಾಡಿ. ಆವಾಗ ಮಕ್ಕಳು ಚೆನ್ನಾಗಿ ಸ್ವಲ್ಪ ವೇಟೆಲ್ಲ ಹಾಕ್ತಾರೆ. ಸ್ನಾನ ಇದೆ, ನಾನು 2,800 ಗ್ರಾಮು ಆ ಥರ ಆದಾಗಲೇ ಸ್ನಾನ ಮಾಡಿಸಿದ್ದು. ಅಷ್ಟೇ, ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂದ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನಗಿನ್ನೂ ಮಾತಾಡೋಕೆ ಆಗ್ತಾಯಿಲ್ಲ, ಮಾತಾಡಿದರೆ ಮಧ್ಯೆ ಮಧ್ಯೆ ಕೆಮ್ಮು ಬರ್ತಾಯಿದೆ. ಸೊ ಹಂಗಾಗಿ ಅಪ್ಪ, ಈ ಕೆಮ್ಮು ಬಂದರೆ ನಾನಂತೂ ಡಾಕ್ಟ್ರ್ ಹತ್ರ ಹೋಗೋಕ್ಕೆ ಹೋಗಿಲ್ಲ. ಯಾಕಂದರೆ ಸುಮ್ಮನೆ ಅವರೆಲ್ಲ ಇಂಜೆಕ್ಷನ್ನು ಅದು ಇದು ಹಾಕ್ತಾರೆ. ಮೊದಲೇ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಸಾಕಾಗ್ಬಿಟ್ಟಿದೆ. ಇವು ಪ್ರೆಗ್ನೆಂಟ್ ಇದ್ದಾಗೆಲ್ಲ ಎಷ್ಟೊಂದು ಇಂಜೆಕ್ಷನ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಈಗ ಮತ್ತೆ ಇಂಜೆಕ್ಷನ್ ಅಂದರೆ ಭಯ ನನಗೆ. ಸೊ ಹಂಗಾಗಿ ಡೋಲೋ ಮಾತ್ರೆ ಮಾತ್ರ ಹಾಕ್ಕೊಂಡೆ, ಒಂದು ಅರ್ಧ ಹಾಕ್ಕೊಂಡೆ. ಯಾಕಂದರೆ ಮಕ್ಕಳಿಗೆ ಹಾಲೆಲ್ಲ ಕೊಡ್ತೀನಲ್ಲ, ಸೊ ಹಂಗಾಗಿ ಒಂದು ಅರ್ಧ ಮಾತ್ರ ಆ ಥರ ಹಾಕ್ಕೊಂಡಿದ್ದೆ ಡೋಲೋ ಮಾತ್ರೆ. ಅದರಿಂದನೇ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಸ್ಟೀಮ್ ಬೇರೆ ತೊಗೊಂಡಿದ್ದೆ ನಾನು. ಅದರಿಂದನೇ ಒಂದು 3-4 ಸರಿ ಸ್ಟೀಮೆಲ್ಲ ತೊಗೊಂಡೆ. ಕೋಲ್ಡ್ ಬೇಗ ಕಡಿಮೆ ಆಗೋಯಿತು. ಈ ಕೆಮ್ಮು ಅಂದರೆ ಒಣ ಕೆಮ್ಮು ಅಂತಾರಲ್ವ, ಆ ಕೆಮ್ಮು ಇದೆ, ಅದು ಹೋಗ್ತಾ ಇಲ್ಲ ನನಗೆ. ಅದೇ ಒಂದು ಬೇಜಾರು. ಯಾವಾಗ ಕೆಮ್ಮು ಕಡಿಮೆ ಆಗುತ್ತಪ್ಪ ಅಂತ ಕಾಯ್ಕೊಂಡಿದ್ದೀನಿ. ಇನ್ನೂ ಎಷ್ಟು ಸಾರಿ ವೀಡಿಯೋಗಳು ಮಾಡಬೇಕು ಮಾಡಬೇಕಂತ ಅಂದ್ಕೊತೀನಿ, ವೀಡಿಯೋಸೇ ಮಾಡೋಕ್ಕಾಗ್ತಾಯಿಲ್ಲ ನನಗಂತೂ. ಬೇಜಾರು. ಅದ್ರಾಗ ಬೇರೆ ಎರಡು ಮಕ್ಳಿಗೂ ಹುಷಾರಿಲ್ದಾಗ, ನಮ್ಮ ಯಜಮಾನ್ರಿಗೂ ಹುಷಾರಿಲ್ದಾಗ ತುಂಬ ಕಷ್ಟ ಆಗೋಯಿತು ನೋಡ್ಕೊಳ್ಳೋದು. ಅಕಸ್ಮಾತ್ ನಾನಾದರೂ ಒಂದು ಸ್ವಲ್ಪ ಚೆನ್ನಾಗಿ ಹುಷಾರಾಗಿದ್ದಿದ್ರೆ ಎಲ್ಲ ಕೆಲಸ ಮಾಡಿಕೊಂಡು ಮಕ್ಕಳನ್ನು ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ. ಬಟ್ ನಾನೇ ತೀರ ಹುಷಾರಿಲ್ಲ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ ಮಕ್ಕಳನ್ನ ಸಾಕೋದು. ಅತ್ತಾಗ ಮಕ್ಕಳನ್ನ ನೋಡ್ಕೊಬೇಕಾ, ಅತ್ತಾಗ ಹಸ್ಬೆಂಡನ್ನ ನನ್ನ ನೋಡ್ಕೋಬೇಕಾ ಅಂತಂದೇಳಿ ಅನ್ಸೋಗೋಯ್ತು. ನನಗಂತೂ ನಿಜವಾಗ್ಲೂ ಅಳುನೇ ಬಂದೋಯ್ತು, ಅಷ್ಟು ಬೇಜಾರಾಗೋಯ್ತು ನನಗೆ. ಪಾಪ ನನ್ನ ಅಕ್ಕ ಬರ್ತೀನಿ ಬರ್ತೀನಿ ಅಂತ ಹೇಳಿದ್ಲು. ಮತ್ತು ಇವಾಗ ಅದೇನು ವೈರಲ್ ಫೀವರ್ ಅಂತಾರಲ್ವ, ಇವಾಗ ಆಕೆ ಒಬ್ಬಳೇ ಬರಲ್ಲ, ಬಂದರೆ ಆಕಿನ ಮಕ್ಕಳನ್ನು ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದರೆ ಅದೇ ಏನಂದರೆ ಮತ್ತೆ ತೀರಾ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ, ಇವಾಗ ನಮ್ಮ ಮನೆಗೆ ಆಯ್ತಲ್ವ ಎಲ್ಲರಿಗೂ 4 ಜನಕ್ಕೆ, ಅದೇ ಥರ ಇವಾಗ ಅವಳು ಬಂದರೆ ಅವಳಿಗೂ ಆಗುತ್ತೆ, ಮತ್ತು ಆಕಿನ ಮಕ್ಳಿಗೂ ಆಗಿಬಿಡುತ್ತೆ, ಮತ್ತು ಎಲ್ಲರೂ ಮತ್ತೆ ಅದೇ ಆಗಿಬಿಡುತ್ತೆ. ಸೊ ಹಂಗಾಗಿ ಏನು ಬರೋದೇನು ಬೇಡ ಅಕ್ಕ, ಹುಷಾರೆಲ್ಲ ನಾವೆಲ್ಲ ಹುಷಾರಾದ್ಮೇಲೆ ಬೇಕಾದರೆ ಹೆಂಗಿದ್ರು ದಸರಾಗೆ ರಜೆ ಕೊಡುತ್ತಲ್ವ ಮಕ್ಕಳಿಗೆ, ಒಂದು 15 ದಿನ ಅಂತ ರಜೆ ಕೊಡುತ್ತೆ, ಅವಾಗ ಬಂದುಬಿಡು ಅಂತ ಹೇಳಿದ್ದೀನಿ ಅವಳಿಗೆ. ಯಾಕಂದರೆ ಇವಾಗ ಬಂದ್ರೂ ಮತ್ತೆ 2 ದಿನ ಇರ್ತಾಳೆ, ಮತ್ತೆ ಹೋಗ್ಬಿಡ್ತಾಳೆ ನನಗೆ ಹುಷಾರಾದ್ಮೇಲೆ. ಸೊ ಹಂಗಾಗಿ ಆಕೆ ಬಂದಂಗೂ ಆಗಲ್ಲ ಇದ್ದಂಗೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾನಿದ್ದು ಹೇಳ್ದೆ ಅವಳಿಗೆ, ಎಲ್ಲ ಮುಗಿಸ್ಕೊಂಡು ಬಾ, ಅವ್ರ ಮಕ್ಕಳಿಗೆಲ್ಲ ರಜೆ ಕೊಟ್ಟ ಮೇಲೆ ನೀನು ಬಾ ಅಂತಂದು ಹೇಳಿದ್ದೇನೆ. ಅವಾಗಾದರೂ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು. ನಿಜವಾಗ್ಲೂ ತುಂಬ ಏನಂದರೆ ಇವಾಗ ಮಕ್ಕಳು ಬೆಳೀತಾ ಇದ್ದಾರಲ್ವ, ಬೆಳೆದಂಗೆಲ್ಲ ತುಂಬ ಕಷ್ಟ ಆಗುತ್ತೆ. ಅದ್ರಾಗ ಬೇರೆ ಅವಳು ಋತಿಕಾ ಬಾರ್ಲೆಲ್ಲ ಬೀಳ್ತಾಳೆ, ಅಂದರೆ ದಬಾಕ್ಕೊತಾರಲ್ವ ಆ ಥರ ಉಲ್ಟಾ, ಆ ಥರ ಎಲ್ಲ ದಬಾಕ್ಕೊಂಡು ಅವಳು ಡಮ್ಕು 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 ಅಂತಾಳೆ, ಮೂಗೆಲ್ಲ ಹಿಂಗೆ ಇದಾಗುತ್ತೆ. ಆಮೇಲೆ ಬಿದ್ದುಬಿಟ್ಟು ಆಮೇಲೆ ಟಪಕ್ಕಮ್ಮಂಗೆ ಹಿಂಗೆ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಅವಳ ಹತ್ರ ಇರಲೇಬೇಕು, ಒಂದು ನಿಮಿಷ ಹಿಂಗೆ ನೋಡಿ ಹಿಂಗೆ ನೋಡೋ ತಟ್ಲೆಲ್ಲ ಬಿದ್ದೋಗ್ಬಿಟ್ಟಿರ್ತಾಳೆ ಅವಳಂತೂ. ಋತಿಕಾ ಬಿದ್ದು ಒಂದು 3 ದಿನ ಆದಮೇಲೆ ನಮ್ಮ ಋಷಿಕಾ ಬಿದ್ದಳು, ಚಿಕ್ಕೋಳು. ಒಂದೇ ನಿಮಿಷ ಲೇಟ್ ಆದ್ರೂ ಅವಳು ಸ್ವಲ್ಪ ಲೇಟಾಗೇ ಬಿದ್ದಳು. ಎಷ್ಟು 3 ದಿನ 4 ದಿನ ಆದಮೇಲೆ ಬಿದ್ದಿದ್ದಾಳೆ ಅವಳು. ಋತಿಕಾ ತೆಳ್ಳಗಿದ್ದಾಳಲ್ವ, ಸೊ ಹಂಗಾಗಿ ಅವಳು ತುಂಬ ಶಾರ್ಪ್ ಇದ್ದಾಳೆ, ಬೇಗ ಬಿದ್ದುಬಿಟ್ಲು ಅವಳು. ಋಷಿಕಾ ಇನ್ನೂ ಸ್ವಲ್ಪ ದಪ್ಪಕ್ಕಿದ್ದಾಳಲ್ಲ, ಸೊ ಹಂಗಾಗಿ ಅವಳು ಸ್ವಲ್ಪ ಲೇಟ್ ಆಯಿತು. ಅಂದರೆ ಬಿದ್ದಿದ್ದು 5 ಮಂತಲ್ಲೇ. ಕೆಲವರೆಲ್ಲ 3 ಮಂತಲ್ಲಿ 4 ಮಂತಲ್ಲಿ ಎಲ್ಲ ಬೀಳ್ತಾರೆ. ಬಟ್ ನಮ್ಮದು ಟ್ವಿನ್ಸ್ ಆಗೋದ್ರಿಂದ ಸ್ವಲ್ಪ ಅವರು ಬೆಳೆಯೋಕ್ಕೂ ಸ್ವಲ್ಪ ಟೈಮ್ ತೊಗೊಳ್ತು. ಸೊ ಹಂಗಾಗಿ ಇವಾಗ 5 ಮಂತ್ ಎಂಡಲ್ಲಿ ಅವರು ಬಿದ್ದಿದ್ದು, ಬಾರ್ಲಿ ಬಿದ್ದಿದ್ದಾರೆ. ಅದು ನನಗಂತೂ ತುಂಬ ಖುಷಿ ಆಗೋಯಿತು. 5 ಮಂತು ಕಂಪ್ಲೀಟ್ ಆಗಿರೋದು ನಾನು ಫೋಟೋಶೂಟ್ ಮಾಡಿದ್ದೀನಿ, ಅದನ್ನ ಇನ್ನೂ ಎಡಿಟಿಂಗ್ ಮಾಡಿಲ್ಲ, ಅದಕ್ಕೆ ಇನ್ನೂ ಹಾಕಿಲ್ಲ ನಾನು. ಅದು ಹಾಕಬೇಕು, ಸ್ವಲ್ಪ ಹುಷಾರಾದಮೇಲೆ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಹಂಗಾಗಿ ಏನಂದರೆ ಎಲ್ಲ ಇದು ಈ ಥರ ಕೋಲ್ಡು, ಫೀವರು ಎಲ್ಲ ಕೆಮ್ಮು ಈ ಥರ ಎಲ್ಲ ಬಂದಿದ್ದಕ್ಕೆ ಬಾಯಿನೇ ಕೆಟ್ಟೋದಂಗೆ ಆಗ್ಬಿಡ್ತು. ಅದ್ರಾಗ ಬೇರೆ ನಾವು ವೆಜ್ ಅಲ್ವಾ ತಿನ್ನೋದು, ಸೊ ಹಂಗಾಗಿ ಏನು ತಿಂದ್ರೂ ಹೋಗ್ತಾಯಿಲ್ಲ. ಸೊ ಅದಕ್ಕೆ ಖಾರ ಖಾರ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಪಾನಿಪುರಿ ಎಲ್ಲ ತರಿಸ್ಕೊಂಡೆ. ಆಮೇಲೆ ಅದು ಪಾನಿಪುರಿ ಜೊತೆಗೆ ಅದು ನೀರು ಬರುತ್ತಲ್ವ, ಅದು ಹೆಸರು ನಾನು ಜಾಸ್ತಿ ಪಾನಿಪುರಿ ತಿನ್ನಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಅದು ನೀರು ಕುಡಿದ್ರೆ ಕೋಲ್ಡ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ತರಿಸ್ಕೊಂಡಿದ್ದೆ. ಆಮೇಲೆ ತರಿಸ್ಕೊಂಡ್ಮೇಲೆ ಕುಡಿಯೋಕೆ ಹೋದರೆ ತುಂಬ ಖಾರ ಇತ್ತು. ಬಟ್ ಖಾರ ಕುಡಿದ್ರೆ ಮಕ್ಕಳು ಹಾಲು ಕುಡಿತಾರೆ, ಅವ್ರಿಗೂ ಮೋಷನ್ ಎಲ್ಲ ಮಾಡಬೇಕಾದ್ರೂ ಉರಿ ಉರಿ ಬರುತ್ತೆ ಅಂತಂದೇಳಿ ಅದನ್ನೂ ಕುಡಿಯೋಕ್ಕಾಗಿಲ್ಲ. ಬಟ್ ಮನೆಯಲ್ಲೇ ಏನೇನೋ ಅಡುಗೆ ಮಾಡಿ ಹಾಕ್ಬಿಟ್ಟಾತ ಮಕ್ಕಳು ಮಲ್ಕೊಂಡಾಗ. ಆ ಮಸಾಲೆ ದೋಸೆ ಕೆಂಪು ಚಟ್ನಿ ಅಂತೆ, ನೀರು ದೋಸೆ ಅಂತೆ, ಇವು ಮತ್ತು ಇನ್ನೂ ಏನೋ ಅಡುಗೆ ಎಲ್ಲ ಮಾಡಾಕ್ಬಿಟ್ಟೆ ಸುಮ್ಮನೆ ಅತ್ತ ತಿಂದು ಅತ್ತಾಗೆ ಬಾಯಿ ಸರಿ ಮಾಡಿಕೊಂಡ್ರೆ ಆಯಿತು ಅಂತಂದೇಳಿ. ಅದ್ರಾಗ ಬೇರೆ ಅದು ವಿಕ್ಸ್ ಪೆಪ್ಪರ್ಮೆಂಟ್ ಅಂತ ಬರುತ್ತಲ್ವ, ಅದನ್ನೆಲ್ಲ ತರಿಸ್ಕೊಂಡೆ. ಮಕ್ಳಿಗೆ ಹೆಂಗೋ ಹುಷಾರು ಮಾಡಿಬಿಟ್ಟೆ ಬೇಗ, ಬಟ್ ನಂಗೆ ಹುಷಾರು ಮಾಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ಬಟ್ ನಮಗೆ ಮಾಡ್ಕೊಳಕ್ಕಿದೆ, ಬೆಳ್ಳುಳ್ಳಿ ಉಪ್ಪು ತಿಂದರೂ ನಡೆಯುತ್ತೆ, ಬಟ್ ತಿನ್ನೋಕ್ಕೆ ಬೇಜಾರು, ಖಾರ ಖಾರ ಇರುತ್ತೆ ಅಂತಂದೇಳಿ ತಿನ್ನೋಕ್ಕೆ ಬೇಜಾರು. ಸೊ ಅದು ತಿನ್ನೋಕೆ ಹೋದರೆ ವಾಮಿಟ್ ಬಂದಂಗೆ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ಏನು ಸರಿ ಮಾಡ್ಕೊಳಕ್ಕೆ ಹೋಗಿಲ್ಲ, ಅದು ಪಾಡಿಗೆ ಅದು ಕಡಿಮೆ ಆಗುತ್ತೆ ಬಿಡು ಅಂತಂದೇಳಿ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಅಬ್ಬಾ, ಇವು ನಾರ್ಮಲ್ ಚೆನ್ನಾಗಿದ್ದಾಗೆ ಮಕ್ಕಳು ನೋಡ್ಕೊಳ್ಳೋದು ಕಷ್ಟ ಐತೆ, ಅದ್ರಾಗ ಹುಷಾರು ತಪ್ಪಿದ್ರಂತೂ ತುಂಬ ಕಷ್ಟ ಆಗಿಬಿಡುತ್ತೆ. ತುಂಬ ಅಂದರೆ ತುಂಬ ಕಷ್ಟ ನಿಜವಾಗ್ಲೂ ಹೇಳ್ಬೇಕಂದ್ರೆ. ತಡ್ಕನೇ ಆಗ್ತಾಯಿಲ್ಲ ನೋಡಿ, ಎಷ್ಟು ಕೆಮ್ಮು ಬರ್ತಾಯಿದೆ. ಇಬ್ಬರು ಮಲ್ಕೊಂಡಿದ್ದಾರೆ. ಇವಾಗ ಇನ್ನೂ ಏನು ಕೆಲಸ ಆಗಿಲ್ಲ, 10 ಗಂಟೆ ಆಗ್ಬಿಡ್ತು. ಟೈಮ್ ಬೇರೆ ಏನು ಟೈಮು ಓಡುತ್ತೆ ಅಂದರೆ ಅಪ್ಪ, ನಿಜವಾಗ್ಲೂ ಸಖತ್ತು ಬೇಜಾರಾಗುತ್ತೆ. ಈ ಟೈಮ್ ಎದಕ್ಕನೋ ಓಡ್ತತೆ, ಎದಕ್ಕೆ ಬೆಳಕು ಕರಿತೈತೆ ಅಂತಂದೇಳಿ ಅನಿಸುತ್ತೆ ನನಗಂತೂ. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತ ಕಾಯ್ತಾ ಇದ್ದೀನಿ, ತುದಿಗಾಲಲ್ಲಿ ಕಾಯ್ತಾ ಇದ್ದೀನಿ. ಅವ್ರು ಊಟ ಮಾಡ್ಕೊಳ್ಳೋ ಥರ ಆಗ್ಬಿಟ್ರೆ ಸಾಕು ಇಬ್ಬರು. ನಿಜವಾಗ್ಲೂ ತೀರ ತೀರ ಕಷ್ಟ ಆಗುತ್ತೆ ಇವಾಗ. ಮಕ್ಕಳು ಬಿಟ್ಟೇ ಇರಲ್ಲ ಕೆಲಸ. ಇವಾಗ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬಿಟ್ರಂತೂ ನನಗೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ನೋಡ್ಕೋಬೇಕಾ ಅತ್ತಾಗ ಕೆಲಸ ಮಾಡಬೇಕಾ ಅನ್ನೋದೇ ಒಂದು ಬೇಜಾರು ನಿಜವಾಗ್ಲೂ. ಯಾವಾಗ ದಸರಾ ರಜೆ ಕೊಡ್ತಾರಾ ಅಂತಂದೇಳಿ ಕಾಯ್ತಾ ಇದ್ದೀನಿ. ಆಕೆ ಬಂದುಬಿಟ್ರೆ ನನ್ನ ಟೆನ್ಷನ್ನೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಮ್ಮಮ್ಮ ಬರ್ತೀನಿ ಅಂತ ಹೇಳ್ತಾಳೆ, ನಾನೇ ಬೇಡ ಅಂತ ಹೇಳಿದ್ದೀನಿ ನನ್ನ ಅಮ್ಮನಿಗೆ. ನನಗೆ ನಮ್ಮಮ್ಮ ಅಂದರೆ ನನಗೆ ಅಷ್ಟೊಂದು ಇಷ್ಟ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ಆಯಮ್ಮ ಬರೋದೇ ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ. ಬರೋಂಗಿದ್ರೆ ನನ್ನ ಅಕ್ಕ ಬರಲಿ, ನನ್ನ ಅಕ್ಕನವರೆಲ್ಲರೂ ಯಾರು ಬೇಕಾದರೂ ಬಂದರೂ ನಡೆಯುತ್ತೆ. ಬಟ್ ಎಲ್ಲರೂ ಅವ್ರವ್ರ ಪಾಪ ಬ್ಯುಸಿ ಇದ್ದಾರೆ, ಗಂಡನ ಮನೇಲಿ ಇದ್ದಾರಲ್ವ, ಹಂಗೆಲ್ಲ ಹೆಂಗೆ ಫ್ರೀ ಆಗುತ್ತೆ. ಅದಕ್ಕೆ ಈಕೆ ಹೋಗ್ಬೇಕಂದ್ರೆ ಇವಳು ಈಕೆ ಗಂಡನಿಗೆ ಒಂದು ಸ್ವಲ್ಪ ನೈಸ್ ಮಾಡ್ತಾಳೆ, ನಾನು ಒಂಚೂರು ನೈಸ್ ಮಾಡಿಬಿಡ್ತೀನಿ, ಕಳಿಸ್ಕೊಡ್ತಾನೆ ನಮ್ಮ ಮಾವ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಆಕೆ ಬಂದಾಗ ವೀಡಿಯೋ ಮಾಡ್ತೀನಿ. ಬಟ್ ಹಿಂಗೆ ಕಂಟಿನ್ಯೂ ಆಗಿ ವೀಡಿಯೋ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೆ ಕೇಳಿ. ತುಂಬ ಕೇಳಿದ್ದೀರಾ, ಯಾವ ಇದು ಡೈಪರ್ ಯೂಸ್ ಮಾಡ್ತೀರಾ ಮಕ್ಕಳಿಗೆ, ಮತ್ತು ಮಕ್ಕಳು ಹೆಂಗೆ ದಪ್ಪ ಆದರು, ಆ ಥರ ಎಲ್ಲ ಕೇಳಿದ್ದೀರಾ. ಅದೆಲ್ಲ ನಾನು ವೀಡಿಯೋ ಮಾಡ್ತೀನಿ. ಒಂದು ಸ್ವಲ್ಪ ಕೆಮ್ಮಿದೆ ನನಗೆ, ಆಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಂಗಾಗಿ ನಿಮಗೆ ಇದನ್ನು ಹೇಳಬೇಕಂತಂದೇಳಿ ವೀಡಿಯೋ ಮಾಡಿದ್ದು ಅಷ್ಟೇ. ಇವಾಗ ಆಗಲೇ ಇನ್ನೇನು 10 ಗಂಟೆ ಆಗೋಯ್ತು. ಬಟ್ಟೆ ವಾಶ್ ಮಾಡಬೇಕು ಮಕ್ಕಳದು ಮಾತ್ರ. ಏನಂದರೆ ಅವ್ರು ಮೋಷನ್ ಎಲ್ಲ ಮಾಡಿರ್ತಾರಲ್ವ, ಅದು ವಾಷಿಂಗ್ ಮಿಷಿನೆಲ್ಲ ಹೋಗಲ್ಲ, ಅದರಲ್ಲಿ ಕ್ಲೀನ್ ಆಗಲ್ಲ. ಸೊ ಹಂಗಾಗಿ ನಾನು ಕೈಯಲ್ಲೇ ವಾಶ್ ಮಾಡ್ತೀನಿ. ಜಾಸ್ತಿ ಏನು ಬೀಳಲ್ಲ, ಸ್ವಲ್ಪ ಬೀಳುತ್ತೆ ಅಷ್ಟೇ. ಆಮೇಲೆ ಕಸ ಒಂದು ಗುಡಿಸ್ಬೇಕು, ಒರೆಸ್ಬೇಕು. ಪಾತ್ರೆ ಇದೆ, ರಾಶಿ ಪಾತ್ರೆ. ಬೆಳಗ್ಗೆ ಒಂದು ಚಿತ್ರಾನ್ನ, ನೀರು ದೋಸೆ, ಚಟ್ನಿ ಎಲ್ಲ ಮಾಡಿದ್ದೆ. ನಮ್ಮ ಯಜಮಾನ್ರು ತಿನ್ಕೊಂಡು ಹೋದರು. ಈಗ ಮಧ್ಯಾಹ್ನಕ್ಕೊಂದು ಅಡುಗೆ ಒಂದು ಮಾಡಿಬಿಟ್ರೆ ಎಲ್ಲ ಕೆಲಸ. ಇನ್ನೂ ಮಕ್ಕಳಿಗೆ ಸ್ನಾನ ಬೇರೆ ಮಾಡಿಸಿಲ್ಲ. ಅಯ್ಯೋ, ತುಂಬ ಬೇಜಾರಪ್ಪ, ಯಾಕನ ಬೆಳಕು ಕರಿತೈತಿ ಅಂತ ಅನಿಸುತ್ತೆ. ಇದೆಲ್ಲ ಕೆಲಸ ಮಾಡೋಕ್ಕೆ, ಮಕ್ಕಳು ನೋಡ್ಕೊಳ್ಳೋಕ್ಕೆ ರೆಸ್ಟೇ ಇಲ್ದಂಗೆ ಆಗ್ಬಿಟ್ಟೈತೆ. ಮಕ್ಕಳಾದ್ಮೇಲಂತೂ ನನಗಂತೂ ಸಿಕ್ಕಾಪಟ್ಟೆ ರೆಸ್ಟ್ ಇಲ್ದಂಗೆ ಆಗ್ಬಿಟ್ಟೈತೆ. ಇವಳಂತೂ ತೂಕೊಂಡಿರ್ಬೇಕು. ಇವಳು ದೊಡ್ಡವಳಿದ್ದಾಳಲ್ವಾ, ಅವಳು ತುಂಬ ಸೂಕ್ಷ್ಮ ಅಂದರೆ ಸೂಕ್ಷ್ಮ. ಅವಳು ಯಾವ ಪೊಸಿಷನಲ್ಲಿ ಇರ್ತಾಳೆ ಅದೇ ಪೊಸಿಷನಲ್ಲಿ ಇರಬೇಕು ಅಂತಾಳೆ. ಒಂಚೂರು ಅಲ್ಲಾಡಿದ್ರೆ ಸಾಕು ಎದ್ಬಿಡ್ತಾಳೆ, ಏ ಎಮ್ಮೆ ಅಂದ್ಕೊಂಡು. ಅಯ್ಯೋ, ಇವಳು ಋಷಿಕ ಪರವಾಗಿಲ್ಲ, ಅದು ಎಮ್ಮೆ ಕರ ಇದ್ದಂಗೆ ಅದು ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ಕೊಂಡು ಚೆನ್ನಾಗಿರ್ತಾಳೆ ಅವಳು. ಈ ಮಕ್ಕಳು ಇವಾಗ ಎದ್ಬಿಟ್ರಂತೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಸ್ಟಾರ್ಟ್ ಮಾಡ್ಬೇಕು. ಇನ್ನೇನು ಪಾತ್ರೆ ಅಂತೂ ರಾಶಿ ಪಾತ್ರೆ ಇದೆ, ರಾತ್ರಿಯಿಂದ ಪಾತ್ರೆ ಇದೆ, ಅದನ್ನು ರಾಶಿ ಪಾತ್ರೆ ಎಲ್ಲ ತೊಳೆದಾಕ್ಬೇಕು. ಸೊ ಹಂಗಾಗಿ ಹುಷಾರಿಲ್ದಕ್ಕೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ವೀಡಿಯೋ ಮಾಡ್ತೀನಿ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನಗೇನು ಗೊತ್ತಿರುತ್ತೋ ಅದನ್ನ ಹೇಳೋಕ್ಕಂತ ನಾನು ಇಷ್ಟಪಡ್ತೀನಿ. ಗೊತ್ತಿಲ್ಲದೆ ಇರೋದನ್ನು ಏನು ಮಾಡೋಕ್ಕಾಗಲ್ಲ. Okay, thank you.